ನಿಜವಾದ ಪ್ರೇಮಿಗಳಿಗೆ ಈ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಬದುಕಲ್ಲಿ ಯಾರನ್ನೋ ತುಂಬಾ ಇಷ್ಟಪಟ್ಬಿಟ್ಟಿದ್ದೀನಿ, ಅವರು ಕೂಡ ನನ್ನ ಅಷ್ಟೇ ಇಷ್ಟಪಡ್ತಾ ಇದ್ದಾರೆ. ನಮ್ಮದು ಟ್ರೂ ಲವ್ವು, ನಮ್ಮದು ನಿಜವಾದ ಪ್ರೀತಿ ಅನ್ನುವಂಥವ್ರು ನಿಮ್ಮ ಪ್ರೀತಿಯಲ್ಲಿ ಈ ಒಂದು ತಪ್ಪನ್ನು ಯಾವತ್ತೂ ಕೂಡ ಮಾಡಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಒಂದು ತಪ್ಪು ಮಾಡೋದ್ರಿಂದ ನಿಮ್ಮ ಪ್ರೀತಿ ಎಷ್ಟೇ ನಿಜವಾದ ಪ್ರೀತಿ ಆಗಿದ್ರೂ ಕೂಡ, ಎಂಥ ಟ್ರೂ ಲವ್ ಆಗಿದ್ರೂ ಕೂಡ ದೂರ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ ಸ್ನೇಹಿತರೆ, ನೀವು ತುಂಬಾ ಇಷ್ಟಪಡುವಂಥ ವ್ಯಕ್ತಿ ಬಗ್ಗೆ ಅತಿಯಾಗಿ ಯೋಚಿಸೋದನ್ನು ರೂಢಿ ಮಾಡ್ಕೋಬೇಡಿ, ಎಂದಿಗೂ ಕೂಡ ರೂಢಿ ಮಾಡ್ಕೋಬೇಡಿ. ಇದರಿಂದ ಏನಾಗುತ್ತಂತ ಅಂದರೆ, ಕೆಲವು ಸಲ ನಿಮ್ಮ ಪ್ರೀತಿನ ತಡೆಯೋಕ್ಕಾಗ್ದೇ ಅತಿಯಾದ ಪ್ರೀತಿಯಿಂದ ಅವ್ರ ಜೊತೆ ಮಾತಾಡಬೇಕಂತ ಬಯಸ್ತೀರಾ. ಸಮ್ಟೈಮ್ಸ್ ಅವ್ರು ಬ್ಯುಸಿ ಇದ್ದಾಗ ನಿಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಅದು ಒನ್ ಟೈಮ್ ಟೂ ಟೈಮ್ ಆದಾಗ ನಿಮ್ಮ ಮನಸ್ಸಿಗೆ ಹರ್ಟ್ ಆಗುತ್ತೆ. ಆಮೇಲೆ ನೀವು ಏನು ಮಾಡ್ತೀರಾ, ಅವ್ರು ವಾಟ್ಸಪ್ ಆನ್ಲೈನಲ್ಲಿ ಇದ್ದಾರಾ ಇಲ್ವಾ ಅಂತ ಚೆಕ್ ಮಾಡೋಕೆ ಹೋಗ್ತೀರಾ. ಒಂದು ವೇಳೆ ಇದ್ದಾಗ ಅವ್ರ ಮೆಸೇಜ್ ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೂ ಅಲ್ಲಿ ಕೂಡ ನಿಮಗೆ ಹರ್ಟ್ ಆಗುತ್ತೆ. ಇದೆಲ್ಲದಕ್ಕೂ ಕಾರಣ ಏನು ಗೊತ್ತಾ? ಅತಿಯಾದ ಯೋಚನೆ. ನೀವು ಪ್ರೀತಿಸೋರ್ ಮೇಲೆ ನಿಮಗೆ ನಂಬಿಕೆ ಇರುತ್ತೆ, ಆದರೂ ಕೂಡ ಅವ್ರ ಜೊತೆ ಮಾತಾಡಬೇಕಂತ ಒಂದು ಇದು ಇರುತ್ತಲ್ವ, ಅದರಿಂದ ನೀವು ಆನ್ಲೈನೆಲ್ಲ ಚೆಕ್ ಮಾಡ್ತಾ ಇರ್ತೀರಾ. ಬಟ್ ಅದು ಏನಾಗುತ್ತೆ, ಅತಿಯಾದ ಯೋಚನೆ ಸತ್ಯವಾಗ್ಲೂ ಹೇಳ್ತೀನಿ, ಕ್ರಮೇಣವಾಗಿ ಅನುಮಾನ ಆಗೋಕ್ಕೆ ಶುರು ಆಗುತ್ತೆ. ಒಂದು ಸಲ ಸಂಬಂಧಗಳಲ್ಲಿ ಅನುಮಾನ ಅನ್ನೋದು ಸೃಷ್ಟಿ ಆಯಿತು ಅಂತ ಅಂದರೆ ಆ ಸಂಬಂಧ ಉಳಿಯೋಕ್ಕೆ ಚಾನ್ಸ್ ಇಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಎಷ್ಟೇ ತುಂಬ ಪ್ರೀತಿ ಮಾಡಿ, ಬೇಡ ಅಂತನಲ್ಲ, ಆದರೆ ತುಂಬ ಯೋಚನೆ ಮಾಡಬೇಡಿ. ನೀವು ಪ್ರೀತಿಸೋರ್ ಮೇಲೆ ನಿಮ್ಗೆ ನಂಬಿಕೆ ಇದೆ ಅಲ್ವಾ, ಬಿಟ್ಟಾಕಿ, ಅವ್ರನ್ನ ಫ್ರೀಯಾಗೇ ಬಿಡಿ. ಅವ್ರ ಮೇಲೆ ನಂಬಿಕೆ ಇದೆ ಅಲ್ವಾ, ಫ್ರೀಯಾಗಿ ಬಿಡಿ. ನಂಬಿಕೆ ಇಲ್ಲ ಅಂದರೆ ಅವ್ರನ್ನ ಯಾಕೆ ನೀವು ಇಷ್ಟಪಡ್ತಾ ಇದ್ರಿ ಅಲ್ವಾ? ಸೊ ನಂಬಿಕೆ ಇದೆ ಅಲ್ವಾ, ಬಿಟ್ಟಾಕಿ. ಆದರೆ ಅತಿಯಾಗಿ ನೀವು ಯಾವಾಗ ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ಮಾತಾಡ್ದೇ ಇರೋಕ್ಕಾಗಲ್ಲ ಅಂತ ಯಾವಾಗ ಅವ್ರ ಗುಂಗಲ್ಲಿ ಅತಿಯಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀರಾ ನೋಡಿ, ಖಂಡಿತವಾಗ್ಲೂ ಹೇಳ್ತೀನಿ, ಅದು ನಿಮಗೆ ನಂಬೋಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದು ಕ್ರಮೇಣವಾಗಿ ಅನುಮಾನ ಆಗಿ ಬದಲಾಗುತ್ತೆ. ಅತಿಯಾದ ಯೋಚನೆನೇ ಅನುಮಾನ ಆಗಿ ಬದಲಾಗುತ್ತೆ. ಆಮೇಲೆ ಏನಾಗುತ್ತೆ, ನೀವು ಕುಗ್ಗುತ್ತಾ ಹೋಗ್ತೀರಾ. ಒಬ್ರನ್ನ ಒಬ್ಬರು ಹೆಂಗಂದರೆ ಒಂಥರ ದುಶ್ಮನ್ಗಳ ಥರ ನೋಡೋಕ್ಕೆ ಶುರು ಮಾಡ್ತೀರಾ. ಒಬ್ಬರ ಮೇಲೆ ಒಬ್ರಿಗೆ ಕೋಪ ಬರೋಕ್ಕೆ ಶುರು ಆಗುತ್ತೆ. ಅದೇನಾಗುತ್ತೆ, ಇಬ್ಬರಲ್ಲೊಬ್ರಿಗೆ ಹಿಂಸೆ ಅನ್ಸೋಕ್ಕೆ ಶುರು ಆಗುತ್ತೆ. ಅದರಿಂದ ಏನಾಗುತ್ತೆ, ನೀವು ಕೊನೆವರೆಗೂ ಜೊತೆಗಿರ್ಬೇಕನ್ನೋ ಕನಸಿದೆ ಅಲ್ಲ, ಅದನ್ನ ನನ್ಸು ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಿಮ್ಮ ಪ್ರೀತಿ ಮಾಡೋರ ಮೇಲೆ, ನೀವು ಪ್ರೀತಿ ಮಾಡೋರ ಮೇಲೆ ನಿಮ್ಗೆ ನಂಬಿಕೆ ಇದೆ ಅಲ್ವಾ, ಬಿಟ್ಟಾಕಿ. ಜಾಸ್ತಿ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಅವ್ರು ಫ್ರೀಯಾಗೇ ಇರಲಿ, ನೀವು ಕೂಡ ಫ್ರೀ ಮೈಂಡಿಂದ ಇರಿ. ಭೇಟಿ ಆಗ್ತೀರಾ, ಕಾಫಿ, ಟೀ, ಬೂಸ್ಟ್, ಬೋರ್ಮಿಟ ಏನಾದರೂ ಮಾಡ್ಕೊಳ್ಳಿ. ಆದರೆ ಏನಿದೆ, ಫ್ರೀಯಾಗಿ ಫ್ರೀ ಮೈಂಡಿಂದ ಇರಿ. ಅತಿಯಾಗಿ ಯೋಚನೆನ ತುಂಬ್ಕೋಬೇಡಿ. ಅತಿಯಾದ ಯೋಚನೆನೇ ಅನುಮಾನ ಆಗಿ ಬದಲಾಗತ್ತೆ. ಆ ಅನುಮಾನ ನಿಮ್ಮ ಪ್ರೀತಿಲಿ ಬರಬಾರ್ದು.